ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂಡೂರು ಪಟ್ಟಣದ kannada ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ಕಚೇರಿಯಲ್ಲಿ ಸಂಡೂರು ವಿರಕ್ತ ಮಠದ ಪ್ರಭು ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ kannada ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಹಾಗೂ kannada ಉಪನ್ಯಾಸಕರಾದ ಬಸವರಾಜ್ ಮಸೂತಿ ಅವರು ಮಾತನಾಡಿ, ಒಬ್ಬ ವ್ಯಕ್ತಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಗೌರವಿಸುವುದು ಸುಲಭದ ಮಾತಲ್ಲ. ಆ ವ್ಯಕ್ತಿಯು ಯಾವ ಯಾವ ಕ್ಷೇತ್ರದಲ್ಲಿ ಸಾಧನೆಗೈದಿದ್ದಾರೆ ಎಂದು ಕೂಲಂಕುಷವಾಗಿ ಪರಿಶೀಲಿಸಿದ ನಂತರವೇ ಚರ್ಚೆ ನಡೆಸಿ ಒಂದು ಉತ್ತಮ ನಿರ್ಣಯ ಕೈಗೊಂಡು ಗೌರವ ಪ್ರಶಸ್ತಿ ನೀಡಿ ಗೌರವಿಸುತ್ತಾರೆ. ಅಂತಹ ಸಾಧನೆಯನ್ನು ನಮ್ಮ ನಿಮ್ಮೆಲ್ಲರ ಬಿ ನಾಗನಗೌಡರು ಮಾಡಿದ್ದಾರೆ. ನಾಡೋಜ ವಿ ಟಿ ಕಾಳೆ ಮಾತನಾಡಿ, ಬಿ ನಾಗನಗೌಡರ ಜೀವನ, ಬದುಕು, ನಡೆ ನುಡಿಗಳೆಲ್ಲ ತೆರೆದ ಪುಸ್ತಕವಿದ್ದಂತೆ, ಯಾವುದನ್ನು ಮುಚ್ಚಿಡದ ವ್ಯಕ್ತಿಯಾಗಿದ್ದು, ಬಿಕೆಜಿ ಫೌಂಡೇಶನ್ನ ಸ್ಥಾಪಕರಾದ ಇವರು ಸಾಮಾಜಿಕ ಶಿಕ್ಷಣ ಸೇವೆಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಇವರಿಗೆ ಇತ್ತೀಚೆಗೆ ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ವತಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಧನೆಗೈದವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿದ್ದಾರೆ. ಇದು ಆಶ್ಚರ್ಯದ ವಿಷಯವೇನಲ್ಲ. ಇವರಿಗೆ ಇನ್ನೂ ಹಲವಾರು ಗೌರವ ಡಾಕ್ಟರೇಟ್ ಸಿಗಬೇಕಾಗಿದೆ ಎಂದರು.
ಒಂದು ದೊಡ್ಡ ಹೆಮ್ಮೆಯನ್ನು ತಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಇಬ್ಬರು ಕೂಡ ಸಂಡೂರು ತಾಲೂಕಿನವರೇ. ಈ ಸಲ ಬಳ್ಳಾರಿಯ ವಿಶ್ವವಿದ್ಯಾಲಯದವರು ಕೊಡ್ತಕ್ಕಂಥ ಏನು ಗೌರವ ಡಾಕ್ಟರೇಟ್ ಐತಲ್ಲ, ಬಹುಶಃ ಸಂಡೂರು ತಾಲೂಕಿಗೆ ಒಂದು ಬಂಪರ್ ಬಹುಮಾನ ಬಂದೈತೆ ಅಂತ ನಾನು ಹೇಳಿ ಬಯಸ್ತೇನೆ. ಯಾಕಂದರೆ ಇಬ್ಬರು ಸಾಹಿತ್ಯ ಪರಿಷತ್ನಲ್ಲಿ ಕೆಲಸ ಮಾಡಿದಂಥವ್ರು. ಅದರಲ್ಲಿ ನಮ್ಮ ನಾಗನಗೌಡರು kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಬಹುಶಃ ತಮ್ಮ ಮೂರು ಅವಧಿಯವರೆಗೆ, ಅಂದರೆ ಮೂರು ಮೂರು ಅಂದರೆ ಆರು, ಆರು ಐದು, ಎಷ್ಟು ವರ್ಷ ಆದ್ರೂ ಹನ್ನೊಂದು ವರ್ಷದ ಅವಧಿಯಲ್ಲಿ kannada ಸಾಹಿತ್ಯ ಪರಿಷತ್ತಿನ ಒಂದು ಸುವರ್ಣ ಯುಗ ಅಂತ ನಾನು ಹೇಳಿ ಬಯಸ್ತೇನೆ. ಯಾಕಂದರೆ ನಾಗನಗೌಡರು ಇದ್ದ ಕಾಲದಲ್ಲಿ ಎಷ್ಟು ಕೆಲಸಗಳಾದವು ಅಂತ ಅಂದರೆ, ಸಂಡೂರಿನಲ್ಲಿ kannada ಸಾಹಿತ್ಯ ಪರಿಷತ್ತು ಒಂದು ರೀತಿಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಅಷ್ಟೇ ಅಲ್ಲ, ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಳ್ಳುವಂಥ ಕೆಲಸ ಮಾಡಿ ಇವತ್ತಿಗೂ ಕೂಡ ರಾಜ್ಯ ಮಟ್ಟದಲ್ಲಿ ದಾಖಲೆ ಇರೋದು ಸಂಡೂರು ತಾಲೂಕಿನೇ. ಸಂಡೂರು ತಾಲೂಕಿನವರು ಸುಮಾರು ನಲವತ್ತಾರು ದತ್ತಿ ಕೊಡುವುದರ ಮುಖಾಂತರವಾಗಿ ರಾಜ್ಯದಲ್ಲಿ ಅತಿ ಹೆಚ್ಚು ದತ್ತಿಯನ್ನು ಕೊಟ್ಟಂತಹ ಸಂಡೂರು ತಾಲೂಕು ಅಂತೇಳಿ ಹೆಸರು ಗಳಿಸ್ಕೊಳ್ಳಿಕ್ಕೆ ನಮ್ಮ ನಾಗನಗೌಡರ ಕಾರಣ. ಅಷ್ಟೇ ಅಲ್ಲ, ಸಂಡೂರಿನಲ್ಲಿ ಸಾಹಿತ್ಯ ಪರಿಷತ್ತನ್ನು ಯಾವ ರೀತಿ ಮುನ್ನಡೆಸಬೇಕು ಅನ್ನುವಂಥ ಒಂದು ಬಹುದೊಡ್ಡ ಯೋಜನೆಯನ್ನು ಹಾಕ್ಕೊಂಡ್ರು. ಓಣಿಗೊಂದು ನುಡಿ ಹಬ್ಬ ಅನ್ನುವಂಥದ್ದು, ಆಮೇಲೆ ಮನೆಗೊಬ್ಬ ಕವಿ ಮನೆಗೊಂದು ಸಾಹಿತ್ಯ ಅಂತೇಳಿ ಅಂತಕ್ಕಂಥದ್ದು, ಹಳ್ಳಿ ಅಡಿಗೆ ಸಾಹಿತ್ಯದ ನಡಿಗೆ ಅಂತೇಳಿ, ಹೀಗೆ ಬೇರೆ ಬೇರೆ ವಿಭಿನ್ನ ಮುಖಾಂತರ, ಆಮೇಲೆ ಶಾಲೆಗೊಂದು kannada ಅನ್ನುವಂಥ ಕಾರ್ಯಕ್ರಮ ಮುಖಾಂತರವಾಗಿ ಬೇರೆ ಬೇರೆ ರೀತಿಯಿಂದ kannada ಸಾಹಿತ್ಯದ ಪ್ರಮುಖ ಕವಿಗಳ ಸಾಹಿತಿಗಳ ಪರಿಚಯವನ್ನು ಗ್ರಾಮೀಣ ಪ್ರದೇಶದಲ್ಲಿ ಪರಿಚಯ ಮಾಡುವಂಥ ಕೆಲಸವನ್ನು ನಮ್ಮ ನಾಗನಗೌಡರು ಮಾಡಿದ್ದಾರೆ. ಅಷ್ಟೇ ಅವರು ಉತ್ತಮ ವಾಗ್ಮಿಗಳು ಕೂಡ ಹೌದು. ಯಾಕಂದರೆ ಸಾಹಿತ್ಯದಲ್ಲಿ ಎಮ್ ಎ ಮುಗಿಸಿದಂಥವ್ರು, ಮೊದಲೇ ಲೆಕ್ಚರರ್ ಆಗಿ ಕೆಲಸ ಮಾಡಿದಂಥವ್ರು, ಇವತ್ತು ಬಿ ಕೆ ಜಿ ಗಣಿಮಾಲೀಕರಾಗಿದ್ದರು ಕೂಡ ಒಬ್ಬ ಸಾಮಾನ್ಯ ಮನುಷ್ಯರಂತೆ ಅವರು ಇರ್ತಾರೆ.
ನಮ್ಮ ಮಠದಲ್ಲಿ ಎರಡು ಪ್ರಮುಖ ಪುಸ್ತಕಗಳು ಬಂದವು. ಒಂದು karnataka ದ ಮಠಗಳು ಅಂತ ಅನ್ನುವಂಥದ್ದೊಂದು, ಆಮೇಲೆ ಬಳ್ಳಾರಿ ಜಿಲ್ಲೆಯ ಜನಪದ ಆಚರಣೆಗಳು. ಎರಡು ಪುಸ್ತಕ ಕೂಡ ಇವರು ಪುಸ್ತಕ ದಾನಿಗಳಾಗಿ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. karnataka ದ ಮಠಗಳು ಕ ಪುಸ್ತಕ ನಮ್ಮ ಡಾಕ್ಟರ್ ರವೀಂದ್ರನಾಥ್ ಅವರು ಬರೆದಂಥ ಸಂದರ್ಭದಲ್ಲಿ ಇವರೇ ಮಠಕ್ಕೆ ಬಂದು ಒಂದು ಪುಸ್ತಕವನ್ನು ಪ್ರಿಂಟ್ ಮಾಡಿಸ್ರಿ, ಅದರ ನಾನು ದಾನ ಮಾಡ್ತೀನಿ, ನಮ್ಮ ಸಂಸ್ಥೆ ವತಿಯಿಂದ ಆ ಪುಸ್ತಕ ಪ್ರಿಂಟ್ ಮಾಡಿಸ್ತೇವೆ ಅಂತ ಅಂದರು. ವಿವೇಕ ರೈಯವರನ್ನು ಕರೆಸಿ ಆ ಪುಸ್ತಕವನ್ನು ಬಿಡುಗಡೆ ಮಾಡಿಸಿದ್ವಿ. ನಮ್ಮ ಗದಗಿನ ತೋಂಟದಾರ್ಯ ಹಿಂದಿನ ಜಗದ್ಗುರು ಸಿದ್ಧಲಿಂಗ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಆ ಪುಸ್ತಕ ಬಿಡುಗಡೆ ಆಯಿತು. ಮತ್ತು ಬಳ್ಳಾರಿ ಜಿಲ್ಲೆಯ ಜಾನಪದ ಆಚರಣೆಗಳನ್ನು ಹಂಪಿ ವಿಶ್ವವಿದ್ಯಾಲಯ ಕುಲಪತಿಗಳಾದಂಥ ಸಚಿ ರಮೇಶ್ ಅವರು ಬಂದು ಇಲ್ಲೇ ಬಿ ಕೆ ಜಿ ಕಂಪೌಂಡ್ನಲ್ಲೇ ಆ ವರ್ಷ ಬಸವದಳ ಪ್ರಶಸ್ತಿ ಕೊಟ್ಟು ಆ ಸಂದರ್ಭದಲ್ಲಿ ಆ ಪುಸ್ತಕ ಕೂಡ ಬಿಡುಗಡೆ ಆಯಿತು. ಹೀಗೆ ಸಾಹಿತ್ಯ ಮತ್ತು ಸಮಾಜ ಮುಖ್ಯವಾಗಿ ಕೆಲಸವನ್ನು ಮಾಡಿದಂಥವರು ಇವತ್ತು ಸಂಡೂರಿನಲ್ಲಿ ಆರೋಗ್ಯದ ವಿಷಯದಲ್ಲಿ ಬಿ ಕೆ ಜಿ ಸಂಸ್ಥೆ ಒಳ್ಳೆ ಕೆಲಸ ಮಾಡ್ತದೆ, ಪರಿಸರದ ಬಗ್ಗೆ ಒಳ್ಳೆ ಕೆಲಸವನ್ನು ಮಾಡ್ತದೆ ಅಂತ ನಾಗನಗೌಡರು ಮೂರನೇ ಅವಧಿಗೆ ಅಧ್ಯಕ್ಷರಾಗಲಿಕ್ಕೆ ಸ್ವಲ್ಪ ಹಿಂದೇಟು ಹಾಕಿದರು. ಆವಾಗ ನಾಗನಗೌಡರು ಹೇಳಿದ ಒಂದೇ ಮಾತು, ನಾವು ನೋಡ್ರಿ ಮೂರನೇ ಅವಧಿಗೆ ನೀವು ಯಾಕೆ ಆಯ್ಕೆ ಆಗಬೇಕು ಅನ್ನೋದಕ್ಕೆ ಎರಡು ಕಾರಣಗಳದಾವ. ಒಂದು ಒಂದು ಸಾಹಿತ್ಯ ಭವನ ಆಗಬೇಕು ಸಂಡೂರು ತಾಲೂಕಿನಲ್ಲಿ ಅನ್ನೋದು ಒಂದು ನಮ್ಮ ಕಾ ಕನಸದೆ. ಅದೇ ರೀತಿಯಲ್ಲಿ ರಾಜ್ಯ ಮಟ್ಟದ ಸಾಹಿತ್ಯ ಸಮ್ಮೇಳನ ಸುಮಾರು ಒಂದು ಅರವತ್ತ್ಮೂರು ಅರವತ್ನಾಲ್ಕು ವರ್ಷ ಆಯಿತು ಬಳ್ಳಾರಿಯಲ್ಲಿ kannada ಸಾಹಿತ್ಯ ಸಮ್ಮೇಳನ ನಡೆದಿಲ್ಲ, ಅಖಿಲ ಭಾರತ kannada ಸಾಹಿತ್ಯ ಸಮ್ಮೇಳನ ನಡೆದೇ ಇಲ್ಲ. ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನ ಬಿಟ್ಟರೆ ಇವತ್ತಿನವರೆಗೂ ಸಾಹಿತ್ಯ ಸಮ್ಮೇಳನ ಆಗಿಲ್ಲ. ಅದಕ್ಕೆ ನಿಮ್ಮ ಅವಧಿಯಲ್ಲಿ ರಾಜ್ಯ ಮಟ್ಟದ ಸಾಹಿತ್ಯ ಸಮ್ಮೇಳನವನ್ನು ಐದು ವರ್ಷದ ಅವಧಿಯಲ್ಲಿ ಮಾಡೋಣ, ಅದಕ್ಕೆ ಈ ಸಲ ನೀವು ಹ್ಯಾಂಗಾರ ಮಾಡಿ ಅಧ್ಯಕ್ಷರಾಗಿರಿ ಅಂತ ಒಪ್ಪಿಸಿ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಇವತ್ತು ಸಾಹಿತ್ಯ ಸಮ್ಮೇಳನ ಕೂಡ ಬಂತು, ಆಮೇಲೆ kannada ಭವನ ಕೂಡ ನಿರ್ಮಾಣ ಆಗ್ತತೆ. ಇನ್ನು ಹೀಗೆ ಇದು.
ನಾಗನಗೌಡರ ಜೀವನ, ಬದುಕು, ಅವರ ನಡೆನುಡಿಗಳೆಲ್ಲ ಒಂದು ತೆರೆದ ಪುಸ್ತಕ. ಯಾವುದನ್ನು ಅವರು ಮುಚ್ಚಿಟ್ಟು ಯಾವ ಕೆಲಸನೂ ಅವ್ರು ಮಾಡಿಲ್ಲ, ಮಾಡೋದೂ ಇಲ್ಲ. ಅಂಥ ಒಂದು ವ್ಯಕ್ತಿತ್ವವನ್ನು ಗಳಿಸಿಕೊಂಡಂಥ ನಾ ನಾಗ ನಾಗನಗೌಡರಿಗೆ ಈ ಗೌರವ ಡಾಕ್ಟ್ರೇಟ್ ಬಂದಿದ್ದು ಅದೇನು ಬಹಳ ಆಶ್ಚರ್ಯದ ವಿಷಯ ಏನಲ್ಲ, ಆಶ್ಚರ್ಯದ ವಿಷಯ ಅಲ್ಲ. ಇಂಥ ಗೌರವ ಡಾಕ್ಟ್ರುಗಳು ಇನ್ನೂ ಬರಬೇಕು ಅವ್ರಿಗೆ ಸಾಕಷ್ಟು. ಈಗ ನನಗೆ ನೆನಪಾಗ್ತದೆ, ಇವರು ರಾಧಾಕೃಷ್ಣನ್, ನಿಮಗೆ ಗೊತ್ತಲ್ಲ, ರಾಧಾಕೃಷ್ಣನ್ ಅವರ ಅವರಿಗೆ ಸುಮಾರು ಒಂದು ಇನ್ನೂರು ಗೌರವ ಡಾಕ್ಟ್ರೇಟ್, ಒಂದಲ್ಲ ಎರಡಲ್ಲ ಎರಡು ನೂರು ಗೌರವ ಡಾಕ್ಟ್ರೇಟ್ ಇದ್ದು ಅವ್ರಿಗೆ. ಹಾಗೆ ಯಾಕಂದ್ರೆ ಅಂತಹ ಸಾಧನೆಯನ್ನು ಅವ್ರು ಮಾಡಿದ್ರು, ಅಂಥ ಕೆಲಸವನ್ನು ಅವ್ರು ಮಾಡಿದರು. ನಿಮಗೆ ಗೊತ್ತಿದ್ದಾಗೆ ಅವರು ರಾಧಾಕೃಷ್ಣನವರು ಬಳ್ಳಾರಿಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಿ ಹೋದವರು, ಬಳ್ಳಾರಿ ಶಿಕ್ಷಕರಾಗಿ ಕೆಲಸ ಮಾಡಿ ಹೋಗಿದ್ದರು. ಅದಕ್ಕೆ ಅವ್ರ ಹೆಸರಿನೊಳಗೆ ಇವತ್ತು ನಾವು ಶಿಕ್ಷಕರ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ.
kannada ನಿವೃತ್ತ ಶಿಕ್ಷಕ ಹಾಗೂ kannada ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಶಿಗ್ಗಾವಿ ಅವರು ಮಾತನಾಡಿ, ಬಿ ನಾಗನಗೌಡರು ಮೂಲತಃ ಕುಮಾರಗೌಡ ಮತ್ತು ಶ್ರೀಮತಿ ಕಮಲಮ್ಮ ಇವರಿಗೆ ಜನಿಸಿದ್ದು, ಇವರು ಎಂಎ ಪದವೀಧರರಾಗಿದ್ದು ಚಿತ್ರದುರ್ಗದಲ್ಲಿ kannada ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ದು, ಹದಿನೈದು ವರ್ಷಗಳ ಕಾಲ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆಗೈದಿದ್ದಾರೆ. ಪ್ರಸ್ತುತ ಉದ್ಯಮಿಯಾದ ಇವರು ಹಲವಾರು ಕ್ಷೇತ್ರಗಳಲ್ಲಿ ಸಹಾಯ ಮಾಡುವ ಮೂಲಕ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಆದ್ದರಿಂದ ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ವತಿಯಿಂದ ಬಿ ನಾಗನಗೌಡರವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿದ್ದಾರೆ. ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಕಾರ್ಯದಲ್ಲಿ ಮುತುವರ್ಜಿ ವಹಿಸಿ ಇದನ್ನು ಅವರು ಎಲ್ಲಿಯೂ ಹೇಳಿಕೊಳ್ಳದೆ ತಾಲೂಕಿನ ಬಾವಿಹಳ್ಳಿಯಿಂದ ಹಿಡಿದು ಯಶವಂತನಗರದವರೆಗೂ ಬಿಕೆಜಿ ಕಂಪನಿ ವತಿಯಿಂದ ಶಾಲೆಗಳಲ್ಲಿ ಶೌಚಾಲಯಗಳು ನಿರ್ಮಾಣ, ಹಲವಾರು ಬಡ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜು ಶುಲ್ಕಗಳನ್ನು ಪಾವತಿಸಿ ಪಠ್ಯ ಪುಸ್ತಕಗಳನ್ನು ಹಾಗೂ ಬ್ಯಾಗ್ಗಳನ್ನು ವಿತರಿಸಿದ್ದಾರೆ. ಬೀದಿ ದೀಪಗಳನ್ನು ಅಳವಡಿಸಿ ಬೆಳಕಾಗಿದ್ದಾರೆ ಮತ್ತು ಸಾವಿರಾರು ವ್ಯಕ್ತಿಗಳಿಗೆ ಕಣ್ಣುಗಳ ಪರೀಕ್ಷೆ ನಡೆಸಿ ಅವರಿಗೆ ಚಿಕಿತ್ಸೆ ಕೊಡಿಸುವುದರ ಮೂಲಕ ದಾರಿದೀಪವಾಗಿದ್ದಾರೆ. ಪರಿಸರ ಕಾಳಜಿ ದೃಷ್ಟಿಯಿಂದ ಬೀದಿಗಳಲ್ಲಿ ಸಸಿಗಳನ್ನು ನೆಡುವುದು, ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶ ಕಲ್ಪಿಸುವುದು, ಟೈಲರಿಂಗ್ ತರಬೇತಿ ನೀಡುವುದು, ಕಂಪ್ಯೂಟರ್ ತರಬೇತಿ ನೀಡುವುದು, ರಕ್ತದಾನ ಶಿಬಿರಗಳನ್ನು ಏರ್ಪಡಿಸಿರುವುದು, ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವುದು, ಕೋವಿಡ್ ನೈನ್ಟೀನ್ ಅವಧಿಯಲ್ಲಿ ಕಿಟ್ ವಿತರಣೆ, ಗುಡಿ ಗೋಪುರ ನಿರ್ಮಾಣಗಳಿಗೆ ಧನ ಸಹಾಯ ಮಾಡುವುದು, ಈ ರೀತಿ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡಿರುವ ಇವರಿಗೆ ಇನ್ನೂ ಹೆಚ್ಚು ಡಾಕ್ಟರೇಟ್ ಪ್ರಶಸ್ತಿಗಳು ಲಭಿಸಬೇಕಾಗಿದೆ ಎಂದು ಆಶಿಸಿದರು. ಡಾಕ್ಟರ್ ವಸುಂಧರಾ ಭೂಪತಿ ಇವರು ವೈದ್ಯಕೀಯ ಸಾಹಿತ್ಯ, ಕತೆ, ನಾಟಕ, ಕವನ, ಗ್ರಂಥ ಸಂಪಾದನೆ ಪ್ರಕಾರಗಳಲ್ಲಿ ಎಪ್ಪತ್ತೈದಕ್ಕೂ ಹೆಚ್ಚು ಕೃತಿಗಳನ್ನು ಪ್ರಕಟಣೆ ಮಾಡುವುದಲ್ಲದೆ ಇವರು ವೈದ್ಯೆಯಾಗಿ, ಸಾಹಿತಿಯಾಗಿ, ಸಂಘಟಕಿಯಾಗಿ, ಸಾಮಾಜಿಕ ಹೋರಾಟಗಾರ್ತಿಯಾಗಿ ಮತ್ತು ಅಂಕಣಗಾರ್ತಿಯಾಗಿ ನಾಡಿನಾದ್ಯಂತ ಪ್ರಸಿದ್ಧಿಯಾಗಿದ್ದಾರೆ.
ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದೆ. ಆ ನಂತರ ನಮ್ಮ ಸಂಡೂರಿಗೆ ನಮ್ಮ ಕಾಳೆ ಸರ್ ಅವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಬಂದಿದೆ. ಹಾಗೆ ಈಗ ನಾಗನಗೌಡರವರಿಗೆ ಬಂದಿದೆ, ವಸುಂಧರಾ ಭೂಪತಿ ಅವರಿಗೆ ಬಂದಿದೆ. ಹೀಗೆ ಇನ್ನೂ ಅನೇಕ ಜನರಿಗೆ ಈ ಪ್ರಶಸ್ತಿಗಳು ಬಂದು ನಮ್ಮ ನಾಡಿನ ಸಂಡೂರಿನ ಒಂದು ಹಿರಿಮೆ ಗರಿಮೆಯನ್ನು ಹೆಚ್ಚಿಸಲಿ. ಈ ಪ್ರಶಸ್ತಿಯಿಂದ ಅವರು ಇನ್ನಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿ, ಆಸಕ್ತಿಯನ್ನು ಆ ಕಾರ್ತಿಕೇಯ ಅವರಿಗೆಲ್ಲ ಕೊಡಲಿ ಅಂತ ಹರಿಸ್ತಾ,
ನಮ್ಮ ಜನಪ್ರಿಯ ಅಧ್ಯಕ್ಷರು, kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ, ತಾಲೂಕಾ ಅಧ್ಯಕ್ಷರಾದಂಥ ಶ್ರೀಯುತ ಬಿ ನಾಗನಗೌಡರಿಗೆ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಗೌರವ ಒಂದು ಡಾಕ್ಟರೇಟ್ ಪದವಿಯನ್ನು ಪ್ರದಾನ ಮಾಡಲಿದ್ದಾರೆ. ಅವರ ಜೊತೆಗೆ ಇನ್ನೂ ಒಂದಿಬ್ಬರಿಗೆ ನಮ್ಮ ತಾಲೂಕಿನವರೇ ಆದಂಥ ಡಾಕ್ಟರ್ ವಸುಂಧರಾ ಭೂಪತಿ ಅವರಿಗೆ, ಇನ್ನೂ ಒಬ್ರು ಯಾರ್ದೋ ಹೆಸರಿದೆ,
ಅವರು ಇದು bangalore
ಇರ್ಫಾನ್ ಇರ್ಫಾನ್ ಅನ್ನುವರು, ಶ್ರೀಯುತ ಇರ್ಫಾನ್ ಅವರಿಗೆ
ಕಂಪನಿ.
ಇವರಿಗೆ ಮೂವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಲಿಕ್ಕೆ ವಿಶ್ವವಿದ್ಯಾಲಯದವರು ಒಂದು ಸಮಿತಿ ಮಾಡಿರ್ತಾರೆ. ಅದೇನು ಹಾಗೆ ಯಾರೋ ಒಬ್ಬರು ಆ ಒಂದು ಇದನ್ನ ಮಾಡೋದಿಲ್ಲ. ಕುಲಪತಿಗಳೇ ಆಗಲಿ ಯಾರೋ ಆಗಲಿ ಇಂಥವ್ರಿಗೆ ಮಾಡಬೇಕು ಅಂದ್ಕೊಂಡು ಏಕ ವ್ಯಕ್ತಿಯ ನಿರ್ಧಾರಗಳು ಇವುದು ಅಲ್ಲ. ಅದಕ್ಕೆ ಒಂದು ಸಮಿತಿ ಇರ್ತಾ ಇದೆ, ಪ್ರಬುದ್ಧರಾದಂಥ ವ್ಯಕ್ತಿಗಳ ಒಂದು ಸಮಿತಿ ಇರ್ತಾ ಇದೆ. ಆ ಸಮಿತಿಯವರು ಎಲ್ಲರೂ ಕೂಡಿಕೊಂಡು ಯಾರನ್ನ ಯಾರಿಗೆ ಇದನ್ನ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಬೇಕು ಅನ್ನುವಂಥ ಒಂದು ಆಲೋಚನೆಯನ್ನು ಕೂಲಂಕುಷವಾಗಿ ಯೋಚನೆ ಮಾಡಿ ಅವರು ಮಾಡ್ತಾ ಇದ್ದಾರೆ. ಇಲ್ಲೇ ನಮ್ಮಲ್ಲೇ ಇದ್ದಾರೆ ಒಬ್ಬರು, ನಮ್ಮ ಡಾಕ್ಟರ್ ವಿ ಟಿ ಕಾಳೆಯವರು. ವಿ ಟಿ ಕಾಳೆಯವರಿಗೂ ಸಹಿತ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಿದ್ದಾರೆ ಹೇಳಬೇಕು ಅಂತಂದರೆ.
ಈ ಪತ್ರಿಕಾಗೋಷ್ಠಿಯಲ್ಲಿ ಸಂಡೂರು ತಾಲೂಕಿನ kannada ಸಾಹಿತ್ಯ ಪರಿಷತ್ ಹಾಗೂ ಗಾಣಿಗ ಸಮಾಜದ ಕಾರ್ಯದರ್ಶಿಯಾದ ಜಿ ವೀರೇಶ್, hindi ಶಿಕ್ಷಕರಾದ Rathod, Hanumantharao Bhosle, Kumaraswamy, Shanmukharao, H M Mahantesh, A M Shivamurthy Swamy ಇತರರು ಭಾಗವಹಿಸಿದ್ದರು. ವರದಿಗಾರರು Raju Pallegar, A to Z T V, Sandur taluk.